Channapattana, Shiggaon, Sandur ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಮತ ಎಣಿಕೆ ನಡೀತಾ ಇದ್ದು, ಮಧ್ಯಾಹ್ನದ ವೇಳೆಗೆ ಫಲಿತಾಂಶ ಪಕ್ಕಾ ಆಗುತ್ತೆ. ಇನ್ನು ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಮತ ಎಣಿಕೆ ಕಾರ್ಯ ಅತ್ಯಂತ ವೇಗದಲ್ಲಿ ನಡೀತಾ ಇದೆ. ಶಿಗ್ಗಾವಿ, ಸಂಡೂರು ಮತ್ತು Channapattana ಕ್ಷೇತ್ರಗಳಲ್ಲಿ ಒಂದ್ ರೀತಿಯಲ್ಲಿ ಟಫ್ ಕಾಂಪಿಟೇಷನ್ ಏರ್ಪಟ್ಟಿದ್ದು, ಯಾರಿಗೆ ವಿಜಯದ ಮಾಲೆ ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದೀಗ ಇದೆ. ಇನ್ನು ಸಂಡೂರಿನಲ್ಲಿ NDA ಅಭ್ಯರ್ಥಿ ಬಂಗಾರು ಹನುಮಂತು ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಮಧ್ಯೆ ನೇರ ನೇರ ಹಣಾಹಣಿ ಉಂಟಾಗಿತ್ತು. ಅನ್ನಪೂರ್ಣ ಈ ತುಕಾರಾಂ ಮೊದಲ ಸುತ್ತಿನಲ್ಲಿ ಎರಡ್ ಸಾವಿರದ ಐನೂರ ಎಂಬತ್ತಾರು ಮತ ಮತ್ತು ಎರಡನೇ ಸುತ್ತಿನಲ್ಲಿ ಎರಡ್ ಸಾವಿರದ ಏಳ್ನೂರ ಹದಿನೈದು ಮತಗಳ ಮುನ್ನಡೆಯನ್ನ ಸಾಧಿಸಿದ್ರು. ಅಂಚೆ ಮತಗಳಲ್ಲಿ ಮೂರು ಮತಗಳ ಮುನ್ನಡೆ ಇತ್ತು. ಈವರೆಗೆ ಅನ್ನಪೂರ್ಣ ಬಹಳ ಒಂದ್ ರೀತಿಯಲ್ಲಿ ಅತ್ಯಂತ ವೇಗದಲ್ಲಿ ಮುನ್ನುಗ್ತಾ ಇದ್ರು. ಇದೀಗ ಅನ್ನಪೂರ್ಣ ಅವರಿಗೆ ಸಂಡೂರಿನಲ್ಲಿ ಗೆಲುವಾಗಿದೆ ಅನ್ನುವಂತಹ ಒಂದು ಮಾಹಿತಿ ಬರ್ತಾ ಇದೆ. ಇನ್ನು ಮತ ಎಣಿಕೆ ಮಧ್ಯೆ ಅನ್ನಪೂರ್ಣ ತುಕಾರಾಂ ಅವರು ಕುಟುಂಬ ಸಮೇತರಾಗಿ ಬಂದು ಬಳ್ಳಾರಿಯ ಅಧಿದೇವತೆ ಕನಕದುರ್ಗಮ್ಮ ದೇವಿಯ ದರ್ಶನವನ್ನ ಪಡೆದ್ರು. ಇದೇ ವೇಳೆ ಕನಕದುರ್ಗಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.
ಬಳ್ಳಾರಿ ಅಧಿದೇವತೆ ನಮ್ಮ ದುರ್ಗಮ್ಮನ ಒಂದು ಆಶೀರ್ವಾದ ತಗೊಂಡು ಇವತ್ತು ನಾವು ಮತ ಎಣಿಕೆಗೆ ಹೋಗ್ತಾ ಇದ್ವಿ.
ಅಯ್ಯೋ, ಪಕ್ಕದಲ್ಲೇ ನಿಂತಿರ್ತೀರಿ.
ಎಲ್ಲವನ್ನು ಶುಭನೇ ಆಗುತ್ತೆ ಅಂತೇಳಿ ನಮಗೆ ಎಲ್ಲ ನಮ್ಮ ಮತದಾರರು, ನಮ್ಮ ಕ್ಷೇತ್ರದ ಎಲ್ಲ ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ.
ಪುನಃ ಎಂಟನೇ ರೌಂಡ್ ಒಂದ್ ಸಾವಿರದ ಒಂದೂರ ಎಂಟು ಲೀಡ್ ಆಗಿದೆ.
ನಾ ಗೆಲುವು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ್ದು, ಹಾಗೆಯೇ ಮತ್ತೆ ನಮ್ಮ ಕಾಂಗ್ರೆಸ್ನ ಒಂದು ಭದ್ರಕೋಟೆಯನ್ನು ಸಂಡೂರು ತಾಲೂಕಿನಲ್ಲಿ ಮತ್ತೆ ಮರು ಮತ್ತೆ ಬಲಗೊಳಿಸ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ.
ಅಂದ್ರೆ ಗೆದ್ದೆ ಗೆಲ್ತೀರಿ ಅನ್ಕೊಂಡು
ನೆಕ್ ಟು ನೆಕ್ ಫೈಟ್
ಹೌದು
ವಿಶ್ವಾಸ ಇದೆ.
ಬರ್ತಾ ಇದೆ ಮೇಡಮ್.
ಹೌದೌದು, ಗೆದ್ದೇ ಗೆಲ್ತೀವಿ. ನೆಕ್ ಟು ನೆಕ್ ಪಕ್ಕ ಫೈಟ್ ಇದೆ, ಆದರೆ ಅಂತಿಮವಾಗಿ ಜಯ ಅಂತೂ ನಮಗೆ.
ಎಷ್ಟು ಮತಗಳ ಅಂತರ ಆಗ್ಬೋದು ಅಂತ?
ಅಲ್ಲ, ಹಿಂದೆ ಹಿಂದೆ
ಅಲ್ಲ, ಈಗ ನಡೀತಾ ಇದೆ, ರೌಂಡ್ಸ್ ನಡೀತಾ ಇದೆ, ನೋಡೋಣ ಎಷ್ಟು
ಅಲ್ಲ, ಈಗ ಸಂಸದ ಗೆದ್ದಾಗ ಎಂಬತ್ತು ಸಾವಿರ ತೊಂಬತ್ತು ಸಾವಿರ, ಅವ್ರಿಗಿಂತ ಹೆಚ್ಚು.
ಹಾಂ.
ಇಲ್ಲ. ಈ ಬಾರಿ ಸ್ವಲ್ಪ ಇದು ಮತದಾನದ ಒಂದು ಇದು ಕಡಿಮೆ ಆಗಿದೆ, ನೋಡೋಣಂತೆ.
ಅಲ್ಲ, ಈ ಹಿಂದೆ ನೀವು ಹೇಳಿದ್ರಿ, ಒಂದು ಶಪಥ ಮಾಡಿದ್ರು, ನಮ್ಮ ಹಸ್ಬೆಂಡ್ ಇಂದನೂ ಒಂದು ಮತ ಜಾಸ್ತಿನೇ ಪಡಿತೀನಿ ಅಂತ.
ಅಲ್ಲ, ಇನ್ನು ಅಲ್ಲ, ಇನ್ನು ಇನ್ನು ಹತ್ತು ಹತ್ತು ರೌಂಡ್ ಇದೆ, ಹತ್ತು ರೌಂಡ್ ಇದೆ.
ಈಗ ಅದನ್ನೇ ಕಂಟಿನ್ಯೂ ಮಾಡ್ತೀರಾ? ಮದಿ ಪಡಿತೀರಾ? ಹ್ಮ್.
ಹತ್ತು ರೌಂಡಲ್ಲಿ ಏನಾಗುತ್ತೆ ನೋಡೋಣ, ನೋಡಿ ಹೇಳ್ತೀನಿ ಅಂತ.
ನಿಮ್ಗೇನ್ ಸಾವಿರದ ನೂರ ಮೂವತ್ತು ಲೀಡ್ ಐತಿ.
ತಾಯಿಗೆ ಏನು ಬೇಡ್ಕೊಂಡ್ರಿ ಮೇಡಮ್?
ಆ ತಾಯಿಗೆ ಏನು ಬೇಡ್ಕೊಂಡೆ ಅಂದರೆ, ನಮ್ಮ ಎಲ್ಲ ಕ್ಷೇತ್ರದ ಜನರಿಗೆಲ್ಲನೂ ಚೆನ್ನಾಗಿಟ್ಟಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆಯೇ ನಮಗೆ ಹೆಚ್ಚಿನ ಒಂದು ಶಕ್ತಿಯನ್ನು ದಯಪಾಲಿಸಲಿ ಅಂತ ಹೇಳ್ತೀನಿ.
ತಾಯಿಗೆ ಏನು ಬೇಡ್ಕೊಂಡ್ರಿ? ಕೇಂದ್ರಕ್ಕೆ ಹೋಗ್ತಾ ಇದ್ರ ಮೇಡಮ್?
ಈಗ ಈ
ಮತ ಎಣಿಕೆ ಕೇಂದ್ರಕ್ಕೆ ಹೋಗ್ತಾ ಇದ್ರ?
ಇಲ್ಲ, ನಾನು ಇಲ್ಲೇ ನಮ್ಮ ಸ್ನೇಹಿತರ ಮನೆಗೆ ಇರ್ತೀನಿ, ಅದಾದಮೇಲೆ ನಾನು ಭೇಟಿ ಆಗ್ತೀನಿ.
ಓಕೆ.